ಲಕ್ಷ್ಮಿ, ಪ್ರತಿ ಸೋಮವಾರ ತಪ್ಪದೆ ಪೂಜೆಗೆ ಬರುವ ನಿನ್ನ ಶ್ರದ್ಧಾ ಭಕ್ತಿಗಳನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಸದಾ ನಾಡಿನ ಹಿತವನ್ನೇ ಬಯಸಿ ಪ್ರಾರ್ಥಿಸುವ ನಿನ್ನ ಪ್ರಾರ್ಥನೆಗೆ ಸೋಮೇಶ್ವರ ಖಂಡಿತ ಹೊಗಳದಿರಲಾರ.
ಸೋಮೇಶ್ವರ.
ಭೂಸುರರೇ, ನಾಡು ಭದ್ರವಾಗಿದ್ದರೆ ತಾನೇ ನಮ್ಮ ಸ್ಥಾನ ಭದ್ರವಾಗಿರುವುದು. ಧರ್ಮವನ್ನು ನಾವು ರಕ್ಷಿಸಿದರೆ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ. ನಮ್ಮ ನುಡಿ ಮತ್ತು ಸಂಸ್ಕೃತಿ ಉಳಿಯಬೇಕಾದರೆ ನಮ್ಮ ನಾಡು ಸುಭದ್ರವಾಗಿ ಸುಭಿಕ್ಷವಾಗಿ ಇರಬೇಕೆಂದು ಬಯಸುವುದು ನಮ್ಮ ಕರ್ತವ್ಯವಲ್ಲವೇ?
ನಿಜ ನಿಜ, ನೀನು ಎಷ್ಟೇ ಆದರೂ ದೇಶಭಕ್ತ ಕೆಂಪೇಗೌಡರ ಮೊಮ್ಮಗಳಲ್ಲವೇ? ವಂಶಕ್ಕೆ ತಕ್ಕಂತೆ ನಿನ್ನ ಬಾಯಲ್ಲಿ ಮಾತುಗಳು ಬರುವುದು ಸಹಜ.
ಪೂಜ್ಯರೇ, ನುಡಿಸುವವನು, ನುಡಿದದ್ದನ್ನು ನಡೆಸುವವನು ಎಲ್ಲ ಸೋಮೇಶ್ವರನೇ ಅಲ್ಲವೇ? ಎಲ್ಲವೂ ದೇವ ಮಾನವರ ಮಧ್ಯೆ ಸೇತುವೆಯಂತಿರುವ ತಮ್ಮ ಆಶೀರ್ವಾದದ ಫಲ.
ಗುರು ಹಿರಿಯರಲ್ಲಿ ನಿನಗಿರುವ ಭಕ್ತಿ ಭಾವ ಎಲ್ಲರಿಗೂ ಮಾದರಿಯಾಗಿದೆ. ನಿನ್ನನ್ನು ಪಡೆದ ಮಾತಾಪಿತರು ನಿಜಕ್ಕೂ ಧನ್ಯರು. ಓಂ ಸೋಮೇಶ್ವರ ದೇವತಾ ಅರ್ಚನಾ ಕರಿಷ್ಯೆ ಶ್ರೀಲಕ್ಷ್ಮೀ ಲಕ್ಷ್ಮೀ ನಾಮಧೇಯಸ್ಯೆ.
ಭಟ್ರೇ,
ಏನು ಮಗು?
ನಾನು ಅರ್ಚನೆ ಮಾಡು ಎಂದು ಹೇಳಿದ್ದು ನನ್ನ ನಾಮಧೇಯದ ಮೇಲಲ್ಲ.
ಮತ್ತೆ?
ನಾನು ಜನ್ಮ ತಳೆದ ಯಲಹಂಕ ಭೂಪಾಲರ ನಾಮಧೇಯದ ಮೇಲೆ.
ಏಕೆ ಮಗಳೇ, ನಿನ್ನ ಮತ್ತು ನಿನ್ನ ಕುಟುಂಬದ ಶ್ರೇಯಸ್ಸಿಗಾಗಿ ದೇವತಾರ್ಚನೆ ಮಾಡಿಸುವುದು ಮಾನವ ರೀತಿ ಅಲ್ಲವೇ?
ರೀತಿ ಮಾನವರ ಪದ್ಧತಿಯಾದರೂ ನೀತಿಯು ಪಾಲಿಸುವವರ ಶ್ರೇಯಸ್ಸನ್ನು ತೋರುವುದೇ ಮಾನವ ಧರ್ಮವೆಂದು ಹೇಳುತ್ತದೆ. ಪೂಜ್ಯರೇ, ಈ ನಾಡಿನ ಸರ್ವ ಜನರನ್ನು ಪಾಲಿಸಿ ಪೋಷಿಸುತ್ತಿರುವವರು ಪ್ರಭುಗಳಲ್ಲವೇ? ಅದೂ ಅಲ್ಲದೆ ಪ್ರಜಾ ಪರಿಪಾಲನೆಯಲ್ಲಿ ಶ್ರೀರಾಮಚಂದ್ರನನ್ನೇ ಮೀರಿಸುವಂತಹ ದೊರೆಗಳು ನಮಗಿರುವಾಗ ನಾಡಿನ ಮೂಲೆ ಮೂಲೆಗಳಲ್ಲೂ ದೀನ ದುರ್ಬಲರ ಬಾಯಲ್ಲಿ ಕೆಂಪೇಗೌಡರ ಗುಣಗಾನವೇ ಮೊಳಗುತ್ತಿರುವ ನಾನು ನನ್ನ ಕುಟುಂಬದ ಶ್ರೇಯಸ್ಸನ್ನು ಬಯಸಲೇ? ಸಾವಿರಾರು ವರ್ಷಗಳ ಫಲವಲ್ಲವೇ ನಮ್ಮದು?
ದೊರೆಗಳು ಮತ್ತು ಅವರ ಕುಟುಂಬಕ್ಕೆ ಕಿಂಚಿತ್ತು ತೊಂದರೆಯಾದರೂ ಅವರ ಕೈಯಲ್ಲಿ ಯಲಹಂಕ ನಾಡಿನ ಕೀರ್ತಿ ಬೆಳಗಬೇಕು. ಆದ್ದರಿಂದ ಅವರಿಗೆ ಶುಭವಾಗುವಂತೆ ಅರ್ಚನೆ ಮಾಡಿ ಪೂಜ್ಯರೇ.
ಆಹಾ, ಚಿಕ್ಕವಳಾದರೂ ಎಂತಹ ಮುತ್ತಿನಂತ ಮಾತಾಡಿದೆಯಮ್ಮ. ನಿನ್ನ ಧರ್ಮ ನೀತಿಗೆ ಭಗವಂತನು ಮೆಚ್ಚಿ ತಲೆ ತೂಗುವಂತಾಯಿತು ಮಗು. ನಿನ್ನ ಸದಿಚ್ಛೆಯಂತೆ ಸೋಮೇಶ್ವರನು ಪ್ರಭುಗಳಿಗೆ ಚಿರಂಜೀವತ್ವವನ್ನು ದಯಪಾಲಿಸಲಿ. ರಾಜ ಕೆಂಪೇಗೌಡ ನಾಮಧೇಯಸ್ಯ
ಪೂಜ್ಯರೇ, ನಾನಿನ್ನು ಬರುತ್ತೇನೆ.
ಹೋಗಿ ಬಾ ಮಗಳೇ, ಸೋಮೇಶ್ವರ ನಿನಗೆ ಮಂಗಳವನ್ನುಂಟು ಮಾಡಲಿ.
ಶ್ರೋತಮರಿಗೆ
ಪ್ರಣಾಮಗಳು. ಆಯುಷ್ಮಾನ್ ಭವ, ಆಯುಷ್ಮತೀ ಭವ.
ಈ ಮಾನವೀಯ ದೇಶಾವಧಾನವು ರಾಜಭಕ್ತಿಯನ್ನು ಕಂಡೆಯ.
ತ್ಯಾಗಶೀಲೆಯಾದ ಇಂತಹ ನಾರಿ ರತ್ನವನ್ನು ನಾನೆಂದೂ ಕಂಡಿಲ್ಲ ಪ್ರಭು. ಅರ್ಚಕರೇ,
ಅಪ್ಪಣೆ ಆಗಲಿ ಮಹಾರಾಣಿ.
ಅಪ್ಪಣೆ ಎನ್ನದಿರಿ ಬ್ರಾಹ್ಮಣೋತ್ತಮರೇ. ತಮ್ಮ ಬಾಯಿಯಿಂದ ಹೊರಡುವ ಆಶೀರ್ವಾದವನ್ನೇ ನಮ್ಮ ಶಿರದಲ್ಲಿ ಧರಿಸಿ ಸಾಷ್ಟಾಂಗವೆರಗುವ ಪ್ರಜಾ ಪ್ರತಿನಿಧಿಗಳು ನಾವು. ಈಗ ಪೂಜೆಗೆ ಬಂದು ಹೋದ ಹೆಣ್ಣು ಯಾರೆಂದು ಅರಿತಿದ್ದರೆ ತಿಳಿಸಬಲ್ಲಿರಾ?
ತಾಯಿ, ಈ ಹೆಣ್ಣು ಮಗಳನ್ನು ನಾನು ಚಿಕ್ಕಂದಿನಿಂದಲೂ ಬಲ್ಲೆ. ಧರ್ಮ ಗ್ರಂಥಗಳನ್ನು ಆಳವಾಗಿ ಅಭ್ಯಾಸ ಮಾಡಿರುವ ಈಕೆ ಸಕಲ ವಿದ್ಯಾಪಾರಂಗತಳು. ದೈವ ಭಕ್ತಿಯಲ್ಲಿ ಈಕೆಗೆ ಸರಿಗಟ್ಟುವ ಹೆಣ್ಣು ಯಾರೂ ಇಲ್ಲವೆಂದರೆ ಅತಿಶಯೋಕ್ತಿಯಾಗಲಾರದು. ಸಂಗೀತ ನೃತ್ಯಗಳು ಈಕೆಗೆ ಹುಟ್ಟಿನಿಂದಲೇ ಸರಿಯಾಗಿ ಬಂದ ದೈವದ ಕೊಡುಗೆಗಳಾಗಿವೆ.
ಅಬ್ಬಾ, ಈ ಚಿಕ್ಕ ವಯಸ್ಸಿನಲ್ಲೇ ಇಷ್ಟೊಂದು ಸದ್ವಿದ್ಯಾ ಪಾರಂಗತಳಾದ ಈ ಗುಣವಂತೆ ಯಾರು ಎಂಬುದನ್ನು ತಿಳಿಸಿ ಅರ್ಚಕರೇ.
ಅವರು ಫೋನ್ ಮಾಡಿ.
ಈಕೆ ನಮ್ಮ ಸಂಬಂಧಿಗಳೇ ಪ್ರಭು.
ಏನು ಹೇಳುತ್ತಿರುವಿರಿ ಅರ್ಚಕರೇ?
ನಿಮ್ಗೇನು ಗೊತ್ತು?
ಈಕೆ ನಮ್ಮ ಸಂಬಂಧಿಕರೇ?
ಹೌದು ಪ್ರಭು, ಕೋರಮಂಗಲದ ಜಮೀನ್ದಾರ್ ಹೊನ್ನೇಗೌಡರ ಮಗಳು, ಹೆಸರು ಲಕ್ಷ್ಮಿ.
ಅಂದರೆ ಈಕೆ ಚೆನ್ನೇಗೌಡರ ಮಗಳೇ? ಚೆನ್ನೇಗೌಡ ಪಾರ್ವತಮ್ಮನವರಿಗೆ ಇಂತಹ ಮುದ್ದು ಮಗಳಿರುವ ವಿಷಯ ನಮಗೆ ತಿಳಿದೇ ಇಲ್ಲವಲ್ಲ.
ಹಲೋ, ಚೇತನ ಏನಾದ್ರು.